ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀಮದ್ಭಗವದ್ಗೀತಾ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ ಆರನೇ ಅಧ್ಯಾಯವಾಗಿರುವ ಧ್ಯಾನ ಯೋಗದ ಏಳನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಜಿತಾತ್ಮನಃ ಪ್ರಶಾಂತಸ್ಯ ಪರಮಾತ್ಮಾ ಸಮಾಹಿತಃ ಶೀತೋಷ್ಣ ಸುಖ ದುಃಖೇಷು ತಥಾ ಮಾನಾಪಮಾನಯೋಃ. ಶೀತೋಷ್ಣಗಳಲ್ಲಿ, ಸುಖ ದುಃಖಗಳಲ್ಲಿ, ಮಾನಾಪಮಾನಗಳಲ್ಲಿ ಸಮನಾಗಿರುವವನಿಗೆ, ಜಯಿಸಲ್ಪಟ್ಟಂತಹ ಈ ಮನಸ್ಸುಳ್ಳವನು ಪ್ರಶಾಂತನೂ ಆದವನಿಗೆ ಆತ್ಮವು ವಿಶೇಷವಾಗಿ ಸಮಾಹಿತವಾಗಿರುವುದು ಎಂಬ ಅಂಶವನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಇಲ್ಲಿ ಕೃಷ್ಣ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ತನ್ನ ಜೀವನದಲ್ಲಿ ಹೇಗಿರಬೇಕು, ಹೀಗಿದ್ದಾಗ ಯಾವೆಲ್ಲ ಯಶಸ್ಸನ್ನ ಗಳಿಸಬಹುದು ಅನ್ನುವಂಥ ಕೂಲಂಕುಷವಾದಂಥ ವಿಷಯವನ್ನೇ ತಿಳಿಸ್ತಾ ಇದ್ದಾನೆ. ಯಾವ ಬಾಧಕವೂ ಇಲ್ಲದೆ ಮನಸ್ಸು ಪರಮಾತ್ಮನ ಕಡೆ ಹರಿಯಬೇಕು ಅಂಥೇಳಿ ನಾವು ಬಯಸ್ತು ಅಂತಂದ್ರೆ, ಇಲ್ಲಿ ಯಾವೆಲ್ಲ ಗುಣಗಳನ್ನ ಕೃಷ್ಣ ಹೇಳಿದ್ದಾನೋ ಅವುಗಳನ್ನ ನಾವು ಅಭ್ಯಾಸ ಮಾಡ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕು. ಅಂದ್ರೆ ಶೀತೋಷ್ಣದಲ್ಲಿ ಅವನು ಒಂದೇ ಸಮನಾಗಿರುತ್ತಾನೆ. ಹಾಗಾದ್ರೆ ನಮಗೊಂದು ಸಂದೇಹ ಬರಬಹುದು, ಆ ಈ ಮನುಷ್ಯನಿಗೆ ಬಿಸಿಲು ಚಳಿ ಇವೆಲ್ಲ ತಾಕೋದಿಲ್ವಾ ಅಂತ ಹೇಳಿ. ಅದು ಹಾಗಲ್ಲ. ಆ ಶೀತ ಚಳಿ ಬಿಸಿಲು ಅವೆಲ್ಲ ಅವನಿಗೆ ಗೊತ್ತಾಗತ್ತೆ. ಆದ್ರೆ ಆ ಬಿಸಿಲು ಚಳಿ ಇವುಗಳಿಗೆಲ್ಲ ಆತ ಗೊಣಗಾಡದೆ ಅದನ್ನ ಸಹಿಸಿಕೊಳ್ತಾನೆ. ವಾತಾವರಣದಲ್ಲಿ ಆಗುವಂತಹ ಬದಲಾವಣೆಗಳನ್ನ ನಾವು ಬದಲಾಯಿಸೋದಕ್ಕಾಗೋದಿಲ್ಲ. ಆದ್ರೆ ಬದಲಾಯಿಸೋಕ್ಕಾಗೋದಿಲ್ಲ ಅಂತ ಹೇಳಿ ನಾವು ಕೊರಗ್ತೀವಿ, ಅಯ್ಯಪ್ಪ ಎಷ್ಟು ಬಿಸಿಲಪ್ಪ ಇದು ಅಂತ ಹೇಳಿ.
ಕೊರಗ್ತೀವಿಯೇ ಹೊರತು ಅದರಿಂದ ಏನಾದ್ರೂ ಪ್ರಯೋಜನ ಇದೆಯಾ? ಸುಮ್ಮನೆ ನಾವು ಅಯ್ಯೋ ಬಿಸಿಲು, ಅಯ್ಯೋ ಎಷ್ಟು ಚಳಿ ಆಗ್ತಿದ್ಯಪ್ಪ, ಬಿಸಿಲಿದ್ದಿದ್ರೆ ಚಂದ ಅಂತೀವಿ. ಬಿಸಿಲಿದ್ದಾಗ ಅಯ್ಯೋ ಎಷ್ಟು ಬಿಸಿಲಪ್ಪ, ತಡ್ಕೊಳಕ್ಕಾಗ್ತಾ ಇಲ್ಲ, ಚಳಿ ಇದ್ರೇನೆ ಪರವಾಗಿಲ್ಲ, ಇದು ಹೆಂಗೋ ತಡ್ಕೋಬಹುದು ಅಂತ ಹೇಳ್ತೀವಿ. ಮತ್ತೆ ಚಳಿ ಬಂದಾಗ ಬಿಸಿಲು ತಡಿಯಕ್ಕಾಗಲ್ಲ. ಹೀಗೆ ಆಗಿ ಆಗಿ ಕೊರಗುವುದೇ ಜೀವನ ಆಗೋಗ್ಬಿಡತ್ತೆ. ಆದ್ರೆ ಕೊರಗುವುದಕ್ಕಿಂತ ನಾವು ಈ ಜೀವನದಲ್ಲಿ ಅದನ್ನ ಸಹಿಸಿಕೊಳ್ಳುವಂಥ ಸಹಿಷ್ಣುತೆಯನ್ನ ಬೆಳೆಸ್ಕೊಳ್ಬೇಕು ಅಂತ ಹೇಳಿ ಇಲ್ಲಿ ಕೃಷ್ಣ ಹೇಳ್ತಿರುವಂಥದ್ದು. ಈ ಚಳಿ ಬಿಸಿಲು ಎಲ್ಲ ನಮ್ಮ ಜೀವನದಲ್ಲಿ ಅನಿವಾರ್ಯ. ಬೇಸಿಗೆಯಲ್ಲಿ ಸೆಖೆಯಾಗತ್ತೆ, ಚಳಿಗಾಲದಲ್ಲಿ ಚಳಿಯಾಗತ್ತೆ, ಮಳೆಗಾಲದಲ್ಲಿ ಮಳೆ ಬರುತ್ತೆ. ಇವೆಲ್ಲ ಋತುಧರ್ಮಗಳು. ತುಂಬಾ ಸೆಕೆ ತುಂಬಾ ಚಳಿ ಅಂತಿದ್ರೆ ಫಲ ಏನ್ ಸಿಕ್ದಂಗಾಯ್ತು? ಹಾಗಾಗಿ ಈ ಒಂದು ದೇಹ ಆ ಬಿಸಿಲು ಚಳಿಗೆಲ್ಲ ಹೊಂದಿಕೊಂಡು ಹೋಗೋ ಹಾಗಿರ್ಬೇಕು. ಗೊಣಗಾಡದೆ ಹೆಣಗಾಡದೆ ನಮ್ಮ ಇಚ್ಛೆಯಂತೆ ಆ ವಾತಾವರಣ ಹೊಂದ್ಕೊಳ್ಳೋದಿಲ್ಲ ಅಂತ ಹೇಳಿ ಅರ್ಥ ಮಾಡ್ಕೊಂಡು ನಡೆದಾಗ ಮಾತ್ರ ನಮ್ಮ ಮನಸ್ಸು ಪ್ರಶಾಂತವಾಗಿರುತ್ತೆ. ಇನ್ನು ಅದರಂತೆಯೇ ಸುಖ ದುಃಖ ಅನ್ನುವಂಥದ್ದು ನಮ್ಮ ಮನಸ್ಸಿನ ಬಹುಪಾಲು ಶಕ್ತಿ ಇವುಗಳ ಕಡೆ ವ್ಯಯವಾಗಿ ಹೋಗುತ್ತೆ. ಬರದ ಸುಖವನ್ನ ನಾವು ಚಪ್ಪರಿಸ್ತಾ ಇರ್ತೇವೆ. ಅದು ಬರುತ್ತೆ ಅದು ಬರುತ್ತೆ ಅಂತೇಳಿ ಭಾವಿಸ್ತಲೇ ಹೋಗ್ತೇವೆ. ಇದೊಂದು ರೀತಿ ತಿರುಕನ ಕನಸಿನಂತೆ. ಆದ್ರೆ ಮನುಷ್ಯ ಇದನ್ನ ಮಾಡದೇ ಇರ್ಲಾರ್ಲ. ಕುಳ್ತ್ಕೊಂಡ್ರೆ ಬೇಜಾರು, ನಡೆದ್ರೂ ಬೇಜಾರು, ಹೀಗೆ ಬರೀ ಕುಳ್ತ್ಕೊಂಡೇ ಸುಖದ ಅರಮನೆಯನ್ನ ಕಲ್ಪಿಸ್ಕೊಳ್ತಾ ಹೋದ್ರೆ ನಮ್ಮ ಮುಂದೆ ದುಃಖ ಬರುತ್ತೆ ಹೊರತು ಯಾವತ್ತೂ ಕೂಡ ಸುಖ ಬರೋದಿಲ್ಲ. ಹಾಗಾಗಿ ದುಃಖದ ನೆನಪು ಮುಂದೆ ಮತ್ತೆ ಯಾವ ವಿಪತ್ತು ಕಾದುಕೊಂಡಿದೆಯೋ ಅಂತ ಹೇಳಿ ತಳಮಳಗೊಳ್ತೇವೆ. ಅನುಭವಿಸಿದ ದುಃಖವನ್ನೇ ಮತ್ತೆ ಮತ್ತೆ ಮನಸ್ಸಿನಲ್ಲಿ ಮೆಲ್ಕು ಹಾಕ್ತಿರ್ತೇವೆ. ಅದಾಗಿ ಎಷ್ಟು ದಿನಗಳಾದ್ವು, ಆದ್ರೆ ನಮ್ಮ ಮನಸ್ಸಿನಲ್ಲಿ ಅದು ನಿತ್ಯ ವರ್ತಮಾನ ಕಾಲದಂತೆ ಇರುತ್ತೆ. ನಮಗೆ ಬೇಕಾದಾಗ ಗ್ರಾಮಫೋನ್ ರೆಕಾರ್ಡ್ನಂತೆ ಪದೇ ಪದೇ ಹಾಕಿ ಕೇಳುವಂತೆ ಇದು. ನಾವು ಮಾತ್ರ ಕೇಳೋದಿಲ್ಲ, ಆದ್ರೆ ಇತರರಿಗೂ ಕೇಳಿಸ್ತೇವೆ. ಸುಮ್ಮನೆ ಕಾಲಹರಣ ಮಾಡಿಕೊಂಡು ಬಿಡ್ತೇವೆ. ಗಾಣದ ಸುತ್ತ ಹೇಗೆ ಒಂದು ಎತ್ತು ಸುತ್ತಾ ಹೋಗುತ್ತೋ ಹಾಗೆ. ಹಾಗಾಗಿ ಇವನ್ನೆಲ್ಲ ಸುಖ ದುಃಖಗಳು ಬರುತ್ತೋ ಹೋಗುತ್ತೋ ಅವಕ್ಕೆಲ್ಲ ಎಡೆಗೊಡದೆ ನಮ್ಮ ಕಾರ್ಯವನ್ನ ನಿಷ್ಕಲ್ಮಶವಾಗಿ ಶ್ರದ್ಧೆಯಿಂದ ನಾವು ಮಾಡ್ತಾ ಹೋಗ್ಬೇಕು ಅನ್ನುವಂಥದ್ದೇ ಇಲ್ಲಿ ಕೃಷ್ಣನ ಮಾತು. ಹಾಗೆ ಮುಂದೆ ಮತ್ತೊಂದು ಅಂಶವನ್ನ ಹೇಳ್ತಾನೆ. ಏನದು ಅಂತಂದ್ರೆ ತಥಾ ಮಾನಾಪಮಾನಯೋಹೋ, ಅಂದ್ರೆ ಮಾನ ಅವಮಾನಗಳಲ್ಲಿಯೂ ಕೂಡ ಒಂದೇ ಸಮನಾಗಿರು ಅಂತ ಹೇಳಿ.
ಪುರಂದ್ರದಾಸರು ಹೇಳಿಲ್ವೇ, ತುಲ್ಯನಿಂದ ಸ್ತುತಿರ್ಮೌನಿ, ನಿಮ್ಗೆ ಯಾರೇ ಹೊ ಯಾರು ಏನೇ ಹೊಗಳಲಿ, ಯಾರು ಹೇಗೆ ತೆಗಳಲಿ, ತಾಳು ನಿಲ್ಲು ಜೀವವೇ ಸಹನೆ ಗೆಲ್ಲಲಿ ಗೆಲ್ಲಲಿ ಅಂಥೇಳಿ. ನಾವು ಸಹನೆಯಿಂದ ತಾಳ್ಮೆಯಿಂದ ಇದ್ರೆ ಸದಾಕಾಲ ಮಾನ ಸಮ್ಮಾನ ಅನು ಅವಮಾನಗಳೆಲ್ಲವೂ ಕೂಡ ನಮಗೆ ಒಂದೇ ರೀತಿಯಾಗಿ ಕಾಣುತ್ತೆ. ಅವುಗಳನ್ನೆಲ್ಲ ನಾವು ಯಾವಾಗ ಏಕಸ್ಥ ಭಾವದಿಂದ ನಾವು ನೋಡ್ತೇವೋ ಆಗ ಈ ಜೀವನವೆಂಬುದು ನಮಗಾಗಿ ಮೀಸಲಾಗತ್ತೆ. ಇಲ್ಲ ಅಂದ್ರೆ ಮತ್ತೊಬ್ಬರು ಮಾಡುವಂತಹ ಸನ್ಮಾನಗಳಿಗೆ ನಾವು ಖುಷಿ ಪಟ್ಕೊಂಡು ಮತ್ತೊಬ್ಬರು ಮಾಡುವಂತಹ ಅವಮಾನಗಳಿಗೆ ಕುಗ್ಗಿ ಹೋಗುತ್ತಾ ಬದುಕನ್ನ ನಿರರ್ಥಕ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಮಾನ ಅವಮಾನಗಳಲ್ಲಿ ಒಂದೇ ಸಮನಾಗಿದ್ದು ಜನ ಇವನನ್ನ ಗೌರವಿಸಿದಾಗ ಅಥವಾ ಕೊಂಡಾಡಿದಾಗ ಆ ಹೊಗಳಿಕೆಯ ಸುರೆಯನ್ನ ಕುಡಿದು ಮೈಮರೆಯದ ಹಾಗಿರ್ಬೇಕು. ಅದರಂತೆಯೇ ತೆಗಳುವಾಗ ಹತಾಶನಾಗಿ ಅವನು ಕುಗ್ಗಿ ಹೋಗದಂತೆಯೂ ಇರಬೇಕು. ಅದಕ್ಕೆ ಒಂದು ಉತ್ತಮ ಉದಾಹರಣೆ ಅಂತಂದ್ರೆ ಶ್ರೀರಾಮ. ಅವನು ಸೋತಾಗ ಕೂಡ ಹತಾಶ ಆಗ್ಲಿಲ್ಲ, ಗೆದ್ದಾಗ ಕೂಡ ಬೀಗಲಿಲ್ಲ. ಯಾವುದೇ ಕಾರಣಕ್ಕೂ ಬೀಗದೆ ಬಾಗುವುದು ಬದುಕು ಅಂತ ಹೇಳಿ ತಿಳ್ಕೊಂಡ. ಸಾಹಿತ್ಯದಲ್ಲಿ ಕೂಡ ಒಂದು ಮಾತಿದೆ, ತೆನೆ ಬಿಟ್ಟ ಭತ್ತ ಬಾಗುತ್ತದೆ, ಗೊನೆ ಬಿಟ್ಟ ಬಾಳೆ ಬಾಗುತ್ತದೆ, ಫಲ ಬಿಟ್ಟ ಮಾವು ಅದೂ ಮಾಗುತ್ತದೆ, ಆದರೆ ಈ ಮನುಷ್ಯನ ಪುಕ್ಸಟ್ಟೆ ದೇಹ ಬೀಗುತ್ತದೆ ಅಂತ. ಹಾಗಾಗಿ ಬೀಗುವುದು ಬದುಕಲ್ಲ, ಬಾಗುವುದು ಬದುಕು ಎಂಬ ಅದ್ಭುತವಾದ ಮಾತನ್ನೇ ಇಲ್ಲಿ ಕೃಷ್ಣನು ಕೂಡ ತಿಳಿಸ್ತಾ ಇದ್ದಾನೆ. ಹಾಗಾಗಿ ಯಾವುದೇ ದ್ವಂದ್ವ ಅನುಭವಗಳ ಮೂಲಕ ನಾವು ಮನಸ್ಸನ್ನ ವ್ಯರ್ಥ ಮಾಡಿಕೊಳ್ಳದೆ ಅದನ್ನ ಪ್ರಶಾಂತವಾದ ಮನಸ್ಸಿಗೆ ಪರಿವರ್ತಿಸ್ಕೊಂಡಿದ್ದೇ ಆದಲ್ಲಿ ನಮ್ಮ ಬದುಕಿಗೆ ಒಂದು ಸಾಕ್ಷಾತ್ಕಾರ ಸಿಗುವಲ್ಲಿ ಯಾವುದೇ ವ್ಯತ್ಯಾಸ ಆಗೋದಿಲ್ಲ. ಹಾಗಾಗಿ ಉದ್ವಿಗ್ನರಾಗದೆ, ನಮ್ಮ ಬಾಳನ್ನ ಅಲ್ಲೋಲ ಕಲ್ಲೋಲವಾಗಿಸಿಕೊಳ್ಳದೆ, ನಮ್ಮ ಮನಸ್ಸನ್ನ ತಪ್ಪು ಹಾದಿಗೆ ಎಡೆ ಮಾಡದೆ ಅವೆಲ್ಲವನ್ನ ಸರಿ ಮಾಡಿಕೊಳ್ಳುತ್ತಾ ಸಮತೋಲನದ ಬದುಕಿಗೆ ನಾವು ಎಡೆ ಮಾಡಿದ್ದೇ ಆದಲ್ಲಿ ನಿಜಕ್ಕೂ ಬದುಕು ಸಾರ್ಥಕವೇ ಹೌದು. ಈ ಒಂದು ಮಾತಿಗೆ ಕೃಷ್ಣ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಎಚ್ಚರಿರುವರು ಯಾರೋ ಅವರಿಗಿದೆ ಮುಂಬೆಳಗು, ಎಚ್ಚರಿರುವರು ಯಾರೋ ಅವರಿಗಿದೆ ಮುಂಬೆಳಗು, ಆ ಉಷೆಯೇ ಹೆದ್ದಾರಿ ಜೀವದರಳಿಕೆಗೆ, ಉದ್ವೇಗ ದುಮ್ಮಾನ ಚಿಂತೆ ಆಗಿನಿತಿಲ್ಲ, ಉದ್ವೇಗ ದುಮ್ಮಾನ ಚಿಂತೆ ಆಗಿನಿತಿಲ್ಲ, ನೀ ಉದಯ ಮುಖಿಯಾಗೋ ಮುದ್ದು ರಾಮ, ನೀ ಉದಯ ಮುಖಿಯಾಗೋ ಮುದ್ದು ರಾಮ.
ಹಾಗಾಗಿ ನಮ್ಮ ಜೀವನದಲ್ಲಿ ನಡೆಯುವಂಥ ಪ್ರತಿ ಘಟನೆಗಳಲ್ಲಿ, ನಮ್ಮ ಮುಂದೆ ಬರುವಂಥ ಪ್ರತಿ ಕಾರ್ಯಗಳಲ್ಲಿ, ನಮ್ಮ ಮುಂದೆ ನಡೆಯುವಂಥ ಪ್ರತಿ ಕ್ರಿಯೆಗಳಲ್ಲಿ ನಾವು ಯಾವಾಗ ಎಚ್ಚರಿರ್ತೇವೋ ಆಗ ನಮ್ಮ ಮುಂದೆ ಮುಂಬೆಳಗು ಅನ್ನುವಂಥದ್ದು ಕಾಣುತ್ತೆ. ಆ ಉಷೆ ಏನು ಬೆಳಗು ಕಾಣುತ್ತೆ, ಅದೇ ಹೆದ್ದಾರಿಯಾಗತ್ತೆ ಈ ಜೀವದ ಅರಳಿಕೆಗೆ. ಎಚ್ಚರವಿಲ್ಲದೆ ಹೋದ್ರೆ ಮತ್ತದೇ ಕತ್ತಲು, ಆ ಕತ್ತಲಿನಲ್ಲಿಯೇ ನಮ್ಮ ಹತಾಶೆ. ಅರಳುವ ಹೂವು ಬಾಡಿ ಹೋಗುವ ಸಂಭವವೇ ಹೆಚ್ಚು. ಹಾಗಾಗಿ ಉದ್ವೇಗ ದುಮ್ಮಾನಗಳಿಗೆ ಆ ಮುಂಬೆಳಗು ಯಾವುದೇ ರೀತಿಯಾಗಿ ಎಡೆ ಮಾಡೋದಿಲ್ಲ. ನಾವು ಅವಾಗ ಸದಾ ಉದಯಮುಖಿಯಾಗಿಯೇ ಈ ಜೀವನದಲ್ಲಿ ಸಾಕ್ತಾ ಹೋಗ್ತೇವೆ. ಹಾಗಾಗಿ ಹಸನ್ಮುಖಿಯಾಗಿ ಚಂದ್ರಮುಖಿಯಾಗಿ ಇರಬೇಕು ಅಂತಂದ್ರೆ ನಾವೆಲ್ಲರೂ ಉದಯಮುಖಿಯಾಗಬೇಕು. ಹಾಗಾಗ್ಬೇಕು ಅಂತಂದ್ರೆ ಕೃಷ್ಣ ಹೇಳ್ತಾ ಇದ್ದಾನಲ್ವಾ, ಸಮತೋಲನದ ಒಂದು ಸಮಭಾಗದ ಸಹಕಾರ ತತ್ವದ ಬದುಕನ್ನ ನಾವು ನಡೆಸಿದ್ದೇ ಆದಲ್ಲಿ ನಾವು ಸದಾಕಾಲ ಉದಯಮುಖಿಯಾಗಿಯೇ ಇರಬಹುದು. ಏನಂತೀರಾ? ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.